Hello dears, welcome back to my channel Karnataka Malayali. July ಎಲ್ಲ ಬಂದರೆ ಮಳೆಗಾಲದಲ್ಲಿ ಅಂತೂ ಖುಷಿಯೋ ಖುಷಿಯಲ್ಲ. ಮೀನು ಹಿಡ್ಲಿಕ್ಕಂತೇಳಿ ಎಷ್ಟು ಜನ ಓಡಾಡ್ತಾರೆ ಅಂದರೆ ಕಣ್ ತುಂಬ್ತದೆ. ನಮ್ಮೂರಲ್ಲೂ ಸಹ NR ಪುರದಲ್ಲಿ ತುಂಬ ಜನ ಮೀನು ಹಿಡ್ಲಿಕ್ಕಂತೇಳಿ ಹೋಗ್ತಾರೆ. ಸಣ್ಣದ್ರಿಂದನೂ ನನಗೂ ಆಸೆ ಹೋಗಲಿಕ್ಕೆ. ಈ ಟೈಮಲ್ಲಿ ನನಗೆ ಚಾನ್ಸ್ ಬಂದಿದೆ ನೋಡಿ. ನಾನು ಹೋಗಿದ್ದೆ, ಆದರೆ ನಾನು ಹಿಡಿದಿದ್ದಲ್ಲ, ಬೇರೆಯವ್ರು ಹಿಡಿತಾರೆ. ಅವ್ರಿಗೆ ಸ್ವಲ್ಪ ಹೆಲ್ಪ್ ಮಾಡಿ ಬಲೆಯಿಂದ ಮೀನನ್ನು ಬಿಡಿಸೋದಷ್ಟೇ ಕೆಲಸ. ಹಂಗೆ ಸಿಕ್ಕಿರೋ ಮೀನಲ್ಲಿ ನಾನಿವತ್ತು ಫಿಶ್ ನಿರ್ವಾಣ ಅಂತೇಳಿ ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್ ಕರಿಬೇವು, ಮಾವಿನಕಾಯಿ, ಶುಂಠಿ, ಬೆಳ್ಳುಳ್ಳಿ, ಜೀರಿಗೆ ಮೆಣಸನ್ನು ತಗೊಂಡಿದ್ದೀನಿ. ಹಸಿಮೆಣಸನ್ನು ಕೂಡ ತಗೋಬೋದು. ಇದು ತಿಲೋಪಿಯಾ ಮೀನಂತ ನಾನಿವಾಗ ಯೂಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಖಾರದ ಪುಡಿ ಹಾಗೂ ಅರಿಶಿನ ಪುಡಿ, ಕರಿಬೇವು, ಉಪ್ಪು ಇಷ್ಟನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ 1 ಗಂಟೆ ರೆಸ್ಟ್ ಮಾಡಲಿಕ್ಕೆ ಇಟ್ಟಿದ್ದೀನಿ. ಮಾವಿನಕಾಯಿನ ಸಣ್ಣದಾಗಿ ಕಟ್ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ಮಾವಿನಕಾಯಿ ಇಲ್ಲಾಂದರೆ ನಿಮಗೆ ಹುಳಿಗೆ ಯಾವುದನ್ನು ಯೂಸ್ ಮಾಡ್ತಾ ಇದ್ದೀರಾ ಅದನ್ನು ನಿಮಗೆ ಯೂಸ್ ಮಾಡ್ಕೋಬೋದು. ಗಟ್ಟಿ ತೆಂಗಿನ ಹಾಲನ್ನು ತೆಗೆದಿಟ್ಕೊಂಡಿದ್ದೀನಿ. ಇದು ನೀವು ಒಮ್ಮೆ ಆದರೂ ಟ್ರೈ ಮಾಡಬೇಕು. ಇದು ಹೋಟೆಲೆಲ್ಲ ಭಾರಿ ದುಬಾರಿಯ ಸಾರಿದು. ಮೀನನ್ನು ಮೊದಲಿಗೆ ಫ್ರೈ ಮಾಡಿ ತಗೊಳ್ಳೋಣ. ತುಂಬ ಡೀಪ್ ಫ್ರೈ ಅಲ್ಲ, ಒಂದು 80% ಬೆಂದರೆ ಸಾಕು. ಮತ್ತು ನಾವಿದನ್ನು ಬೇಯಿಸೋದ್ರಿಂದ ಒಂದು 80% ಬೆಂದರೆ ಸಾಕು. ಇದು ಎಲ್ಲ ಮೀನನ್ನು ಫ್ರೈ ಮಾಡಿ ತಗೊಳ್ಳೋಣ ಮೊದಲಿಗೆ. ನೋಡಿ, ಎಲ್ಲದನ್ನು ಫ್ರೈ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇದೇ ಮೀನಾಗಬೇಕಂತಿಲ್ಲ, ನಿಮ್ಮ ಕೈಯಲ್ಲಿ ಯಾವ ಮೀನಿದೆ ಆ ಮೀನಲ್ಲೇ ಈ ಸಾರನ್ನು ಮಾಡ್ಬೋದು. ಒಂದು ಮಣ್ಣಿನ ಪಾತ್ರೆಯನ್ನು ತಗೊಂಡಿದ್ದೀನಿ. ಅದಕ್ಕೆ ಬಾಳೆ ಎಲೆಯನ್ನು ಸ್ವಲ್ಪನೇ ಬಾಡಿಸಿ ಅದಕ್ಕೆ ಇಟ್ಕೊಡ್ತಾ ಇದ್ದೀನಿ. ಹಸಿ ಬಾಳೆ ಎಲೆ ಇಟ್ಕೊಂಡ್ರೆ ಫುಲ್ ಹರಿದೋಗ್ತದೆ, ಹಾಗಾಗಿ ಸ್ವಲ್ಪ ಬಾಡಿಸಿ ಅದಕ್ಕೆ ಇಟ್ಕೊಂಡಿದ್ದೀನಿ. ಮೊದಲಿಗೆ ಮೀನನ್ನು ಫ್ರೈ ಮಾಡಿರೋ ಮೀನನ್ನು ಎಲ್ಲದನ್ನು ಇಟ್ಕೊಡೋಣ. ಅಡಿಯೆಲ್ಲ ಇಟ್ಕೊಳ್ಳೋದಿಲ್ಲ, ಇದು ತುಂಬ ಚೆನ್ನಾಗಿಯೇ ಬರ್ತದೆ ಸಾರು. ಮೀನು ಎಲ್ಲದನ್ನು ಇಟ್ಕೊಟ್ಮೇಲೆ ಹಸಿ ಮಾವಿನಕಾಯಿನ ಸಣ್ಣದಾಗಿ ಕಟ್ ಮಾಡಿರೋದನ್ನು ಸೇರಿಸಿ ಕೊಡ್ತಾ ಇದ್ದೀನಿ. ಶುಂಠಿ ಹಾಗೂ ಕರಿಬೇವನ್ನು ಸೇರಿಸಿಕೊಟ್ಟಿದ್ದೀನಿ. ಜೀರಿಗೆ ಮೆಣಸನ್ನು ಹಾಕಿದ್ದೇನೆ. ಹಸಿ ಮೆಣಸನ್ನು ಕೂಡ ನಿಮಗೆ ಸೇರಿಸಿಕೊಡ್ಬೋದು. ನನ್ನ ಕೈಲಿ ಈಗ ಜೀರಿಗೆ ಮೆಣಸಿತ್ತು, ಹಾಗಾಗಿ ಜೀರಿಗೆ ಮೆಣಸನ್ನು ಹಾಕಿದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿಯನ್ನು ಸೇರಿಸಿದ್ದೀನಿ, ಹಾಗೆ ಗಟ್ಟಿ ಹಾಲನ್ನು ಸೇರಿಸಿಕೊಡ್ತಾ ಇದ್ದೀನಿ. ಇದರ ಮೇಲೆ ಸ್ವಲ್ಪ ಕಾಳು ಮೆಣಸಿನ ಪುಡಿಯನ್ನು ಜಜ್ಜಿ ಸೇರಿಸಿ ಕೊಡ್ತಾ ಇದ್ದೀನಿ. ಖಾರಕ್ಕೆ ಇದನ್ನೇ ಮೊದಲು ನಿಲ್ತದೆ, ಸೊ ಹಂಗಾಗಿ ಕಾಳು ಮೆಣಸಿನ ಪುಡಿಯನ್ನು ಸ್ವಲ್ಪ ಸೇರಿಸಿ ಕೊಡ್ತಾ ಇದ್ದೀನಿ. ಒಂದು 10 ನಿಮಿಷ ತನಕ ನಾವು ಇದನ್ನು ಚೆನ್ನಾಗಿ ಕುದಿ ಬರಿಸ್ಬೇಕು. 10 ನಿಮಿಷ ತನಕ ಬೆಂದ ಮೇಲೆ ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನು ಸೇರಿಸಿ ಕೊಡ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಇದ್ದರೆ ಸೇರಿಸ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಇದು ಗಟ್ಟಿಯಾಗಿದೆ, ನಮ್ಮೂರಲ್ಲಿ ತುಂಬ ಚಳಿ ಇರೋದ್ರಿಂದ ಬೇಗನೆ ಗಟ್ಟಿ ಆಗ್ತದೆ. ಅದನ್ನೇ ಒಂದು ಸ್ಪೂನನ್ನು ಸೇರಿಸಿಕೊಟ್ಟಿದ್ದೀನಿ.
ಸೇರಿಸಿ ಕೊಟ್ಟ ನಂತರ ಸ್ಟವ್ ಆಫ್ ಮಾಡಿ ಎತ್ತಿಟ್ಕೊಳ್ಳೋಣ. ಇದು ಮತ್ತೆ ಇದು ಮಣ್ಣಿನ ಮಡಿಕೆ ಆಗಿರೋದ್ರಿಂದ ಇನ್ನೂ ಸ್ವಲ್ಪ ಹೊತ್ತು ಕುದೀತದೆ. ಸೊ ಚೆನ್ನಾಗಿ ತುಂಬ ಟೇಸ್ಟಿಯಾದಂಥ ಫಿಶ್ ನಿರ್ವಾಣ ರೆಡಿಯಾಗಿದೆ ನೋಡಿ. ನನ್ನ ಹತ್ರ ದೋಸೆ ಇತ್ತು, ದೋಸೆ ಜೊತೆಗೆ ತಿಂದಿದ್ದೀನಿ, ತುಂಬ ಚೆನ್ನಾಗಿತ್ತು. ನಿಮ್ಮಲ್ಲಿ ಇಡ್ಲಿಯೋ ಚಪಾತಿ ಅಥವಾ ಅನ್ನಕ್ಕೂ ಸಮೇತ ತುಂಬ ರುಚಿಯಾಗಿರ್ತದೆ. ಒಮ್ಮೆ ಆದರೂ ಟ್ರೈ ಮಾಡಿ ನೋಡಿ. ನಾವು ಇದು ಹೋಟೆಲಲ್ಲೆಲ್ಲ ತುಂಬ ದುಬಾರಿಯ ಸಾರಿದು ಆ್ಯಕ್ಚುಲಿ. ನಾವು ಮನೇಲೇ ಟ್ರೈ ಮಾಡ್ಬೋದು, ಈಸಿಯಾದಂಥ ರೆಸಿಪಿ. ಒಮ್ಮೆ ಟ್ರೈ ಮಾಡಿ ನೋಡಿ. Thank you.